ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾನು ಕೇಳುವ ಪ್ರಶ್ನೆಗಳಿಗೆ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಿರಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. 1930ರಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರ ವರ್ಣಚಿತ್ರಗಳನ್ನು ಪ್ರದರ್ಶಿಸಿದ ಕಲಾ ಗ್ಯಾಲರಿ ಯಾವುದು? Option A, Musée du Louvre, Paris. Option B, National Gallery, London. Option C, Pigalle Gallery, Paris. Option D, Pergamon Museum, Berlin. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ, ಪೀಗಲ್ ಗ್ಯಾಲರಿ, ಪ್ಯಾರಿಸ್. 1930ರಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರ ವರ್ಣಚಿತ್ರಗಳನ್ನು ಪ್ರದರ್ಶಿಸಿದ ಕಲಾ ಗ್ಯಾಲರಿಯ ಹೆಸರು ಪೀಗಲ್ ಗ್ಯಾಲರಿ, ಪ್ಯಾರಿಸ್ ಆಗಿದೆ. ಪ್ರಶ್ನೆ ಸಂಖ್ಯೆ 2. ಗ್ರೇಟ್ ಅಕ್ಟೋಬರ್ ಸಮಾಜವಾದಿ ಕ್ರಾಂತಿ ಯಾವ ವರ್ಷದಲ್ಲಿ ನಡೆಯಿತು? ಆಪ್ಷನ್ ಎ 1917, ಆಪ್ಷನ್ ಬಿ 1923, option C 1914, option D 1920. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ 1917. ಗ್ರೇಟ್ ಅಕ್ಟೋಬರ್ ಸಮಾಜವಾದಿ ಕ್ರಾಂತಿ 1917ರ ವರ್ಷದಲ್ಲಿ ನಡೆಯಿತು. ಪ್ರಶ್ನೆ ಸಂಖ್ಯೆ 3. ವಿಶ್ವದ ಅತಿದೊಡ್ಡ ಸರೋವರ ಯಾವುದು? ಆಪ್ಷನ್ ಎ ಕ್ಯಾಸ್ಪಿಯನ್ ಸಮುದ್ರ, ಆಪ್ಷನ್ ಬಿ ಬೈಕಲ್ ಸರೋವರ, ಆಪ್ಷನ್ ಸಿ ಸುಪೀರಿಯರ್ ಸರೋವರ, ಆಪ್ಷನ್ ಡಿ ಒಂಟಾರಿಯೋ ಸರೋವರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬೈಕಲ್ ಸರೋವರ. ವಿಶ್ವದ ಅತಿದೊಡ್ಡ ಸರೋವರ ಬೈಕಲ್ ಸರೋವರ ಆಗಿದೆ. ಪ್ರಶ್ನೆ ಸಂಖ್ಯೆ 4. ಯುದ್ಧ ಮತ್ತು ಶಾಂತಿ ಕಾದಂಬರಿಯನ್ನು ಬರೆದವರು ಯಾರು? Option A Anton Chekhov, option B Fyodor Dostoevsky, option C Leo Tolstoy, option D Ivan Turgenev. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಲಿಯೋ ಟಾಲ್ಸ್ಟಾಯ್. ಯುದ್ಧ ಮತ್ತು ಶಾಂತಿ ಕಾದಂಬರಿಯನ್ನು ಬರೆದವರು ಲಿಯೋ ಟಾಲ್ಸ್ಟಾಯ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 5. ಬೆಂಕಿಯನ್ನು ನಂದಿಸಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಸಾರಜನಕ, ಆಪ್ಷನ್ ಸಿ ಇಂಗಾಲ ಡೈಆಕ್ಸೈಡ್, ಆಪ್ಷನ್ ಡಿ ಜಲಜನಕ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸಾರಜನಕ. ಬೆಂಕಿಯನ್ನು ನಂದಿಸಲು ಸಾರಜನಕ ಅನಿಲವನ್ನು ಬಳಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 6. ಕೆಳಗಿನ ಯಾವ ಗ್ರಹವು ಅನಿಲ ದೈತ್ಯ ಅಲ್ಲ? ಆಪ್ಷನ್ ಎ ಮಂಗಳ, ಆಪ್ಷನ್ ಬಿ ಗುರು, ಆಪ್ಷನ್ ಸಿ ಶನಿ ಗ್ರಹ, ಆಪ್ಷನ್ ಡಿ ಯುರೇನಸ್.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮಂಗಳ. ಮಂಗಳ ಗ್ರಹವು ಅನಿಲ ದೈತ್ಯ ಗ್ರಹ ಅಲ್ಲ. ಪ್ರಶ್ನೆ ಸಂಖ್ಯೆ 7. ಮೊದಲ ಅಂತಾರಾಷ್ಟ್ರೀಯ ಆಧುನಿಕ ಒಲಿಂಪಿಯಾಡ್ ಯಾವ ವರ್ಷದಲ್ಲಿ ನಡೆಯಿತು? Option A 1896, option B 1900, option C 1912, option D 1924. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ 1896. ಮೊದಲ ಅಂತಾರಾಷ್ಟ್ರೀಯ ಆಧುನಿಕ ಒಲಿಂಪಿಯಾಡನ್ನು 1896ರಲ್ಲಿ ನಡೆಸಲಾಯಿತು. ಪ್ರಶ್ನೆ ಸಂಖ್ಯೆ 8. ಈ ಯಾವ ವಿಭಾಗಗಳಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತದೆ? ಆಪ್ಷನ್ ಎ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಆಪ್ಷನ್ ಬಿ ಶರೀರಶಾಸ್ತ್ರ, ಆಪ್ಷನ್ ಸಿ ಔಷಧಿ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಶರೀರಶಾಸ್ತ್ರ, ಔಷಧಿ ಈ ಎಲ್ಲ ವಿಭಾಗಗಳಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 9. ಕೀಟಶಾಸ್ತ್ರವು ಏನು ಅಧ್ಯಯನ ಮಾಡುವ ವಿಜ್ಞಾನವಾಗಿದೆ? ಆಪ್ಷನ್ ಎ ಮನುಷ್ಯರ ವರ್ತನೆ, ಆಪ್ಷನ್ ಬಿ ಕೀಟಗಳು, ಆಪ್ಷನ್ ಸಿ ತಾಂತ್ರಿಕ ಮತ್ತು ವೈಜ್ಞಾನಿಕ ಪದಗಳ ಮೂಲ ಮತ್ತು ಇತಿಹಾಸ, ಆಪ್ಷನ್ ಡಿ ಬಂಡೆಗಳ ರಚನೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೀಟಗಳು. ಕೀಟಶಾಸ್ತ್ರವು ಕೀಟಗಳ ಬಗ್ಗೆ ಅಧ್ಯಯನ ಮಾಡುವ ವಿಜ್ಞಾನವಾಗಿದೆ. ಪ್ರಶ್ನೆ ಸಂಖ್ಯೆ 10. ಮೊದಲ ಅಫ್ಘಾನ್ ಯುದ್ಧ ಯಾವ ವರ್ಷದಲ್ಲಿ ನಡೆಯಿತು? Option A 1839, option B 1843, option C 1833, option D 1848. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ 1839. ಮೊದಲ ಅಫ್ಘಾನ್ ಯುದ್ಧವು 1839ರಲ್ಲಿ ನಡೆಯಿತು. ಪ್ರಶ್ನೆ ಸಂಖ್ಯೆ 11. ಪರಿಸರ ವಿಜ್ಞಾನವು ಯಾವುದರ ಬಗ್ಗೆ ವ್ಯವಹರಿಸುತ್ತದೆ? ಆಪ್ಷನ್ ಎ ಪಕ್ಷಿಗಳು, ಆಪ್ಷನ್ ಬಿ ಜೀವಕೋಶದ ರಚನೆ, ಆಪ್ಷನ್ ಸಿ ಜೀವಿಗಳು ಮತ್ತು ಅವುಗಳ ಪರಿಸರದ ನಡುವಿನ ಸಂಬಂಧ, ಆಪ್ಷನ್ ಡಿ ಅಂಗಾಂಶಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜೀವಿಗಳು ಮತ್ತು ಅವುಗಳ ಪರಿಸರದ ನಡುವಿನ ಸಂಬಂಧ. ಪರಿಸರ ವಿಜ್ಞಾನವು ಜೀವಿಗಳು ಮತ್ತು ಅವುಗಳ ಪರಿಸರದ ನಡುವಿನ ಸಂಬಂಧವನ್ನು ವ್ಯವಹರಿಸುತ್ತದೆ. ಪ್ರಶ್ನೆ ಸಂಖ್ಯೆ 12. ಅತಿದೊಡ್ಡ ದ್ವೀಪ ಯಾವುದು? Option A New Guinea, option B Andaman Nicobar, option C Greenland, option D Hawaii.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗ್ರೀನ್ಲ್ಯಾಂಡ್. ಅತಿದೊಡ್ಡ ದ್ವೀಪ ಗ್ರೀನ್ಲ್ಯಾಂಡ್ ಆಗಿದೆ. ಪ್ರಶ್ನೆ ಸಂಖ್ಯೆ 13. ಅತ್ಯಂತ ಬಿಸಿಯಾದ ಖಂಡ ಯಾವುದು? Option A Africa, option B Dakshina Asia, option C Uttara America, option D Australia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಫ್ರಿಕಾ. ಅತ್ಯಂತ ಬಿಸಿಯಾದ ಖಂಡ ಆಫ್ರಿಕಾ ಖಂಡ ಆಗಿದೆ. ಪ್ರಶ್ನೆ ಸಂಖ್ಯೆ 14. ಕೋಲಾಗಳು ಸಾಮಾನ್ಯವಾಗಿ ಏನು ತಿನ್ನುತ್ತವೆ? ಆಪ್ಷನ್ ಎ ಬಿದಿರು, ಆಪ್ಷನ್ ಬಿ ನೀಲಗಿರಿ, ಆಪ್ಷನ್ ಸಿ ಲೋಳೆಸರ, ಆಪ್ಷನ್ ಡಿ ಬಾಳೆಹಣ್ಣು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಗಿರಿ. ಕೋಲಾಗಳು ಸಾಮಾನ್ಯವಾಗಿ ನೀಲಗಿರಿಯನ್ನು ತಿನ್ನುತ್ತವೆ. ಪ್ರಶ್ನೆ ಸಂಖ್ಯೆ 15. ಫ್ರಾನ್ಸಿನಲ್ಲಿ ಅತ್ಯಂತ ಜನಪ್ರಿಯ ಬ್ರೆಡ್ ಯಾವುದು? Option A brioche, option B baguette, option C ಬಿಳಿ ಬ್ರೆಡ್, ಆಪ್ಷನ್ ಡಿ ಸಿಯಾಬಟ್ಟ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಯಾಗೆಟ್. ಫ್ರಾನ್ಸಿನಲ್ಲಿ ಅತ್ಯಂತ ಜನಪ್ರಿಯ ಬ್ರೆಡ್ ಬ್ಯಾಗೆಟ್ ಬ್ರೆಡ್ ಆಗಿದೆ. ಪ್ರಶ್ನೆ ಸಂಖ್ಯೆ 16. ಗುಡುಗು ಮತ್ತು ಮಳೆಯ ಫೋಬಿಯಾ ಎಂದರೇನು? Option A agoraphobia, option B ombrophobia, option C acrophobia, option D claustrophobia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಆಂಬ್ರೋಫೋಬಿಯಾ. ಗುಡುಗು ಮತ್ತು ಮಳೆಯ ಫೋಬಿಯಾವನ್ನು ಆಂಬ್ರೋಫೋಬಿಯಾ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 17. ಲ್ಯಾಟಿನ್ ಭಾಷೆಯಲ್ಲಿ ಕಾರ್ಪೆ ಡೈಮ್ ಅರ್ಥವೇನು? ಆಪ್ಷನ್ ಎ ಕ್ಷಣವನ್ನು ಆನಂದಿಸಿ, ಆಪ್ಷನ್ ಬಿ ಭಯ ಬೇಡ, ಆಪ್ಷನ್ ಸಿ ಕ್ಷಮಿಸಿ ನಾನು ಅದನ್ನು ಸ್ಫೋಟಿಸಿದೆ, ಆಪ್ಷನ್ ಡಿ ನಮಸ್ಕಾರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕ್ಷಣವನ್ನು ಆನಂದಿಸಿ. ಲ್ಯಾಟಿನ್ ಭಾಷೆಯಲ್ಲಿ ಕಾರ್ಪೆ ಡೈಮ್ ಅಂದರೆ ಕ್ಷಣವನ್ನು ಆನಂದಿಸಿ ಎಂದು ಅರ್ಥ. ಪ್ರಶ್ನೆ ಸಂಖ್ಯೆ 18. ಕೆಳಗಿನ ದೇಶಗಳಲ್ಲಿ ಯಾವುದು ಆಫ್ರಿಕಾದಲ್ಲಿಲ್ಲ? Option A Morocco, option B Yemen, option C Sudan, option D Algeria. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಯೆಮೆನ್. ಯೆಮೆನ್ ದೇಶವು ಆಫ್ರಿಕಾ ಖಂಡದಲ್ಲಿ ಇಲ್ಲ.